ಬ್ಯಾಡಗಿ ಮಾರ್ಕೆಟಲ್ಲಿ ಭರ್ಜರಿ ಮಾರಾಟ. ಬರೋಬ್ಬರಿಯಾಗಿ 3.5 ಲಕ್ಷ ಒಣಮೆಣಸಿನಕಾಯಿ ಚೀಲಗಳು ಬ್ಯಾಡಗಿಯಲ್ಲಿ ಆಗಮನ. ಡಬ್ಬಿ ಮತ್ತು ಕಡ್ಡಿ ಗುಂಟೂರು ವಿವರಗಳು ಮತ್ತು 2043 5531 rate ಎಷ್ಟು ಆಯಿತು ಅನ್ನೋದು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮಾರುಕಟ್ಟೆ ಬ್ಯಾಡಗಿ ಮಾರುಕಟ್ಟೆ ಗುರುವಾರ 29 ಫೆಬ್ರವರಿ, ಅದೇ ವಿಧವಾಗಿ 19 ಫೆಬ್ರವರಿ ದಿನಾಂಕಕ್ಕೆ ರಜಾ ಘೋಷಣೆ ಮಾಡಲಾಯಿತು. ಕಾರಣವೇನೆಂದರೆ ಬ್ಯಾಡಗಿ ಮಾರ್ಕೆಟ್ನಲ್ಲಿ ಭರ್ಜರಿ ಬೇಡಿಕೆ ಮತ್ತು ಕೂಲಿಗಾರರ ಕೊರತೆ ಇರುವುದರಿಂದ ಈ ರಜೆಯನ್ನು ಘೋಷಿಸಲಾಗಿತ್ತು. ಮತ್ತು ಬ್ಯಾಡಗಿ 4 ಮಾರ್ಚ್ 2024 ಸೋಮವಾರ ಬ್ಯಾಡಗಿ ಮಾರುಕಟ್ಟೆ ಎಂಬುದು ಮಾರಾಟ ಪ್ರಾರಂಭ ಆಗುತ್ತದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾವು ನೋಡೋಣ ದಿನಾಂಕ ಫೆಬ್ರವರಿ 26ನೇ ದಿನಾಂಕಕ್ಕೆ ಬ್ಯಾಡಗಿ ಕೃಷಿ ಮಾರ್ಕೆಟ್ನಲ್ಲಿ ಯಾವ ರೀತಿಯಾಗಿ ಬೆಲೆಗಳು ಹೋಗಿವೆ ಅನ್ನೋದು ನೋಡೋಣ. ಮೊದಲಾಗಿ ನಾವು ನೋಡ್ತಾ ಇದ್ದೀವಿ ಡಬ್ಬಿ ಒಣಮೆಣಸಿನಕಾಯಿಯನ್ನು. ಇಲ್ಲಿ ನೋಡಿದರೆ ಕಡಿಮೆ ಬೆಲೆ ಬಂದು ಡಬ್ಬಿ ಒಣಮೆಣಸಿನಕಾಯಿ 3069 ರೂಪಾಯಿ, ಹೆಚ್ಚಿನ ಬೆಲೆ 55,009 ರೂಪಾಯಿ ರೇಟ್ ಎಂಬುದು ಗರಿಷ್ಠವಾಗಿ ಹೆಚ್ಚಿನ ಬೆಲೆ ಎಂಬುದು ಹೋಗಿದೆ. ಇದು ಬಂದು ಸುಪೀರಿಯರ್ ಕ್ವಾಲಿಟಿ, ಅಂದರೆ ಒಳ್ಳೆ ಉತ್ತಮವಾದ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ 55,009 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ನಾವು ಮಧ್ಯಸ್ಥ ಬೆಲೆ ನೋಡಿದರೆ 38,529 ರೂಪಾಯಿ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಇನ್ನು ನಾವು ಗುಂಟೂರು ವೆರೈಟಿ ಒಣಮೆಣಸಿನಕಾಯಿಯನ್ನು ನೋಡಿದರೆ ಮಿನಿಮಮ್ ಬೆಲೆ, ಕಡಿಮೆ ಬೆಲೆ ಬಂದು 1589, ಹೆಚ್ಚಿನ ಬೆಲೆ ಬಂದು 18,129 ರೇಟ್ ಎಂಬುದು. ಇಲ್ಲಿ ಸಹ ಉತ್ತಮವಾಗಿ ಇರುವ ಒಣಮೆಣಸಿನಕಾಯಿ ಹೆಚ್ಚಿನ ಬೆಲೆ 18,129 ರೂಪಾಯಿ ರೇಟ್ ಎಂಬುದು ಆಗಿದೆ. ಇನ್ನು ನಾವು ಮಧ್ಯಸ್ಥ ಬೆಲೆ ನೋಡಿದರೆ 13,580 ರೂಪಾಯಿ ಮಧ್ಯಮ ಬೆಲೆ ಎಂಬುದು ಇದೆ ಸ್ನೇಹಿತರೆ. ಇನ್ನು ನಾವು ಕಡ್ಡಿ ಒಣಮೆಣಸಿನಕಾಯಿಯನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಕಡಿಮೆ ಬೆಲೆ ಬಂದು 2389 ಮತ್ತು ಹೆಚ್ಚಿನ ಬೆಲೆ ಬಂದು 38,097 ರೂಪಾಯಿ ಹೆಚ್ಚಿನ ಬೆಲೆ ಎಂಬುದು ಇದೆ. ಮಧ್ಯಸ್ಥ ಬೆಲೆ ಬಂದು 34,509 ಸ್ನೇಹಿತರೆ. ಅಂದರೆ ನಾವು ಹೋದ ವಾರ ಕಂಪೇರ್ ಮಾಡಿದ್ರೆ ಕಡ್ಡಿ ಒಣಮೆಣಸಿನಕಾಯಿ ಬಹಳ ಇಳಿಕೆ ಎಂಬುದು ಬೆಲೆ ಎಂಬುದು ಕಂಡು ಬಂದಿದೆ ಸ್ನೇಹಿತರೆ. ಇದಿಷ್ಟು 20443 ಒಣಮೆಣಸಿನಕಾಯಿಯನ್ನು ನೋಡಿದರೆ ಇಲ್ಲಿ ಕಡಿಮೆ ಬೆಲೆ ಬಂದು 15,000ದಿಂದ ಕಡಿಮೆ ಬೆಲೆ ಬರೋಬ್ಬರಿ 22, 23 ಸಾವಿರವರೆಗೂ 2043 ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ನಂತರ ನಾವು ಇಲ್ಲಿ 5531 ಒಣಮೆಣಸಿನಕಾಯಿ ನೋಡಿದರೆ 12,000ದಿಂದ 15,000ವರೆಗೂ ಮ್ಯಾಕ್ಸಿಮಮ್ ಬೆಲೆ ಎಂಬುದು ಬ್ಯಾಡಗಿ ಕೃಷಿ ಮಾರ್ಕೆಟಲ್ಲಿ ನಡೀತಾ ಇದೆ ಸ್ನೇಹಿತರೆ. ಇದಿಷ್ಟು ಬ್ಯಾಡಗಿ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳು.
ನೀವು ಈ ವಿಡಿಯೋವನ್ನು ಆನಂದಿಸಿದರೆ ಸ್ನೇಹಿತರಿಗೂ ಮತ್ತು ಕುಟುಂಬದವರಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ ಮತ್ತು ಹೆಚ್ಚಿನ ಕೃಷಿ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬನ್ನು ಮಾಡಲು ಮರೆಯಬೇಡಿ. ಎಲ್ಲರಿಗೂ ಪ್ರೀತಿಯಿಂದ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.